ಸವ್ಯಸಾಚಿ ಸುದ್ದಿಜಾಲ ವಾರ್ತೆಗಳಿಗೆ ಸ್ವಾಗತ. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಸಾತ್ನೂರು ಗ್ರಾಮದ ಬೀರೇಶ್ವರ ದೇವಸ್ಥಾನದ ರಸ್ತೆ ಹಾಗೂ ಗ್ರಾಮಕ್ಕೆ ವಿವಿಧ ಕಾಮಗಾರಿಗೆ 75 ಲಕ್ಷ ಅನುದಾನ ವೆಚ್ಚದಲ್ಲಿ ಶಾಸಕ ರವಿಕುಮಾರ್ ಗೌಡ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಾತ್ನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆಎಂ ಜ್ಯೋತಿ, ಉಪಾಧ್ಯಕ್ಷರಾದ ಅಶ್ವಿನಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಮಲ್ಲೇಶ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ಸತೀಶ್, ಮಹೇಶ್, ಎಸ್ಆರ್ ರವಿ, ವೆಂಕಟೇಶ್, ಎಸ್ ಟಿ ಸುರೇಶ್, ಎಸ್ಎನ್ ರಾಜು, ಹರೀಶ್ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಯ್ಯೋರ, ಈ ಕಡೆ ನೋಡಿ. ಹಾಂ, ಬಿಡು. ಹಾಂ, ಅಲ್ಲೇ ನಿಂತು. ಹಿಂದೆ, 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 ಹಿಂದೆ. ಹಾಂ, ಓಕೆ, ಆ್ಯಕ್ಷನ್ ಅಣ್ಣ. ಏನು?
ಅಣ್ಣ, ಸೈಡ್ ಬಣ್ಣ.
ಮಾತಾಡ್ಸ್ಕೊಳ್ಳಿ.
ನೋಡಿ, ನೋಡಿ, ಒಂದು ನಿಮಿಷ ನೋಡಿ.
ಹಲೋ.
ಹಾಂ, ಸರಿ.
ಇವತ್ತು ಹಲೋ, ಇವತ್ತು ಬೀರೇಶ್ವರ ದೇವಸ್ಥಾನ ರಸ್ತೆಯ ಸಿಸಿ ರಸ್ತೆಗೆ ಒಟ್ಟು 75 ಲಕ್ಷ ರೂಪಾಯಿಯಲ್ಲಿ ಗುದ್ಲಿ ಪೂಜೆಯನ್ನ ಮಾಡಿದ್ದೀವಿ ಸಾತ್ನೂರಿನಲ್ಲಿ. ಶೀಘ್ರದಲ್ಲೇ ಉತ್ತಮವಾದ ರಸ್ತೆಯನ್ನ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ನಾವು ಅದನ್ನ ಬಿಡುಗಡೆಯನ್ನ ಮಾಡ್ತೀವಿ. ಅದೇ ರೀತಿ ಬಹಳ ವರ್ಷಗಳಿಂದ ಕಾವೇರಿ ಚಾನಲ್ ಅಭಿವೃದ್ಧಿ ಆಗಬೇಕು ಅನ್ನೋದು ಸಾರ್ವಜನಿಕರ ಇದಾಗಿತ್ತು. ಸರ್ಕಾರ ಈ ವರ್ಷ ಈಗ ಆಲ್ರೆಡಿ ಹೋದ ವರ್ಷ 100 ಕೋಟಿ ಬಿಡುಗಡೆ ಮಾಡಿದ್ದನ್ನ ಇನ್ನೊಂದು 2 ದಿನದಲ್ಲಿ ಟೆಂಡರ್ ಆಗ್ತದೆ. ಈಗ ಇನ್ನ 150 ಕೋಟಿಯನ್ನ ನಮ್ಮ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನೀರಾವರಿ ಸಚಿವರಾದಂಥ DK Shivakumar ಅವರು ಬಿಡುಗಡೆ ಮಾಡಿದ್ದಾರೆ. ಅದು ನಿಮ್ಮ ಎಲ್ಲಾ ಚಾನಲ್ಗಳನ್ನ ಅಭಿವೃದ್ಧಿಗೆ ಅನುಕೂಲ ಆಗ್ತದೆ. ರೈತರಿಗೆ ವೇಗವಾಗಿ ನೀರು ಬರೋದಕ್ಕೂ ಕೂಡ ಅನುಕೂಲ ಆಗ್ತದೆ. ಹಲವಾರು ನಮ್ಮ ಸರ್ಕಾರ ಬಂದ ಮೇಲೆ ಹಲವಾರು ಅಭಿವೃದ್ಧಿ ಕಾರ್ಯಗಳು ಊರಿನಲ್ಲಿ ನಡೀತಾ ಇದೆ. ಈಗ ಆ ಸ್ಕೂಲಿಂದ ಇಲ್ಲಿವರೆಗೂ ಅಡ್ಡ ರಸ್ತೆವರೆಗೂ CC ರಸ್ತೆ ಏನು ಅರ್ಧಕ್ಕೆ ನಿಂತಿದೆ, ಅದಕ್ಕೂ ಕೂಡ ಎಷ್ಟಾಗಿದೆ ಮನೋಜ್? 50 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ವಿ. ಅದು ಕೂಡ ಶೀಘ್ರದಲ್ಲೇ ರಸ್ತೆಯನ್ನ ಅಭಿವೃದ್ಧಿಯನ್ನ ಮಾಡಿಕೊಡ್ತೀವಿ. ಇನ್ನೂ 3.5 ವರ್ಷದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ನಿಮ್ಮೂರಿಗೆ ಮಾಡಿಕೊಡ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಆಗಿದಂತ ಕೆಲಸಗಳು ಒಂದು 4 ಕೋಟಿ ವೆಚ್ಚದಲ್ಲಿ ವೆಂಕಟೇಶ್ವರವರು ಕೆಲಸ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಶಾಸಕರು ಮೊದಲೇ 1 ಕೋಟಿ ಹಾಕಿದ್ದಾರೆ, ಆ ಕೆಲಸ ಮುಗಿದಿದೆ. ಇವಾಗ 75 ಲಕ್ಷ ವೆಚ್ಚದಲ್ಲಿ ಕೆಲಸ ಮಾಡ್ತಾವ್ರೆ. ಮತ್ತೆ ಇನ್ನೂ ಕೆಲಸಗಳನ್ನ ಮಾಡ್ತೀನಿ ಅಂತ ತಮಗೆ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಗೆ ಸಾತ್ನೂರು ಜನಗಳು ಅಭಿನಂದನೆ ಸಲ್ಲಿಸೋಕೆ ಈ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಗೌಡ್ರೆ ಹಾಗೂ ಗ್ರಾಮದ ಎಲ್ಲ ಮುಖಂಡರೇ, ಎಲ್ಲ ಯುವಕ ಮಿತ್ರರೇ, ಇದುವರೆಗೂ ಈಗ 1.5 ವರ್ಷ ಆದರೂ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಗ್ರಾಮಕ್ಕೆ ಹಮ್ಮಿಕೊಂಡು ಇವತ್ತು 1 ಕೋಟಿ CC ರೋಡನ್ನ ಮುಂದೆ ನಮ್ಮ ಗರೀಬಿ ಸೈಟಲ್ಲಿ ಮಾಡಿರುವಂಥ ಕೆಲಸವಾಗಿರ್ಬೋದು, ಇದು 75 ಲಕ್ಷ ರೂಪಾಯಿ ವೆಚ್ಚ ಇರ್ಬೋದು, ಮತ್ತೆ ಬೆಟ್ಟದ ರಸ್ತೆ, ಬೆಟ್ಟದ 6 ಕೋಟಿಗೆ ಬೆಟ್ಟದ ರಸ್ತೆ ಇರ್ಬೋದು, ಇನ್ನೂ 2 ಕೋಟಿ ನಮ್ಮ ಗ್ರಾಮಕ್ಕೆ ಬರ್ತಾ ಇದೆ. ಇನ್ನೇನು ಶೀಘ್ರದಲ್ಲೇ ನಮ್ಮ ಕಾರ್ಯದರ್ಶಿಗಳು ಇಲ್ಲ, ಇಲ್ಲ, ಎಲ್ಲ ಸೈನ್ ಒಂದು ಆಗಿದೆ. ಅದು ಬಂದ ಮೇಲೆ ನಾನು ಹೇಳ್ತೀನಿ, 2 ಕೋಟಿ ಆಗಿದೆ. ಮಾನ್ಯ ಶಾಸಕರು ಲೆಟರ್ ಕೊಟ್ಟಂತ ಇದರಲ್ಲೇ ಆಗಿದೆ, ನಮ್ಮ ಗ್ರಾಮಕ್ಕೆ ಆಗಿದೆ. ಇದೆಲ್ಲ ಆಗಿರೋದು ನಮ್ಮ ಜನಪ್ರಿಯ ಶಾಸಕರಾದಂಥ ರವಿಕುಮಾರ್ ಗೌಡರು. ಇವತ್ತು ಯಾವುದೇ ಶಾಸಕರ ಹಿಂದೆ ಮಾಡಿರ್ಬೋದು, ಅತ್ಯಂತ ಉನ್ನತವಾಗಿ ನಮ್ಮ ಗ್ರಾಮಕ್ಕೆ ಮಾಡ್ತಾ ಇದ್ದಾರೆ. ನಾನು ಪೂರಾ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೆ ಜೊತೆಗೆ ನಮ್ಮ ಹೆಣ್ಮಕ್ಳು ಹೊರಗಡೆ ಹೋಗ್ತಾ ಇದ್ದಾರೆ, ಗೌರ್ಮೆಂಟ್ ಕಾಲೇಜ್ ಇಲ್ಲ. ದಯವಿಟ್ಟು ನಮ್ಮ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಅಂದ್ರೆ, ಹೆಣ್ಮಕ್ಳು ಹೊರಗಡೆ ಹೋಗೋದು ಬೇಡ. 10,000 ನಮ್ಮ ಗ್ರಾಮದಲ್ಲಿ ಜನಸಂಖ್ಯೆ ಇದ್ದು, ಇವತ್ತು ನಮ್ಮ ಗ್ರಾಮದಲ್ಲಿ 60 ಮಕ್ಕಳು SLC ಓದ್ತಾ ಇದ್ದಾರೆ. ಇವತ್ತು ನಮ್ಮ ಗ್ರಾಮದಲ್ಲೇ ನಮ್ಮ ಜೂನಿಯರ್ ಕಾಲೇಜ್ನ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಇದು ಹಾಸ್ಪಿಟ್ಲು ಇವತ್ತೇನಾಗಿದೆ, ನಮ್ಮ ಹೆಣ್ಮಕ್ಳು ಎಲ್ಲ ಹೊರಗಡೆ ಹೆರಿಗೆ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದಾರೆ. ದಯವಿಟ್ಟು ಈ ಹೆರಿಗೆ ಹಾಸ್ಪಿಟಲ್ನ ಸುಮಾರು 1.5 ಎಕರೆ ಜಾಗ ಇದೆ. ನಮ್ಮ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ಳೋದು, 1.5 ಎಕರೆ ಜಾಗ ಇದೆ. ಆ ಜಾಗದಲ್ಲಿ 50 ಬೆಡ್ಡನ್ನ ಅನುಕೂಲ ಮಾಡ್ಕೊಡ್ಬೇಕಾಗ್ತದೆ ಹೆರಿಗೆ ಹಾಸ್ಪಿಟಲ್ನ. ತಾವು ದಯವಿಟ್ಟು ಈಗಾಗಲೇ ಪ್ರಪೋಸಲ್ ಹೋಗಿದೆ ಸರ್ಕಾರಕ್ಕೆ, ತಾವು ಅದನ್ನ ಕೆಲಸವನ್ನ ಅದನ್ನ ಮಾಡಿಕೊಟ್ರೆ ನಮ್ಮ ಗ್ರಾಮ ಎಲ್ಲ ಮಾದರಿ ಗ್ರಾಮ ಆಗೋದ್ರಲ್ಲಿ ಸಂದೇಹ ಇಲ್ಲ. ನಿಮ್ಮ ಅವಧಿ ಒಳಗೆ ಈ ಒಂದು ಕಾರ್ಯಕ್ರಮ ಎಲ್ಲ ಮುಗಿಬೇಕು ಅಂತ ನಾನು ಆಶಿಸ್ತಾ ಇದ್ದೀನಿ.
ಅಗ್ಲಕ್ ನಿಂತ್ಕೊಳ್ಳಿ. ಹಾಕಿ ಮೈಸೂರು ಪೇಟೆ ಹಾಕಿ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನೋಡ್ಬೇಕು. ಈ ಕಡೆ ಈ ಕಡೆ.
ಇಲ್ಲಿ ಬರೋರಿಗೆ ಮೊನ್ನೆಲ್ಲ ಕೊಟ್ಟಿದ್ದಾರೆ ನಿಮಿಷ ನಿಮ್ಗೆ ಇದೆ ಅಲ್ವಾ, ನಮ್ಮ ಹತ್ರ ಬಂದು ಹೇಳ್ಬೇಕಲ್ಲ. ಮೊನ್ನೆ ಸುಮ್ಮನೆ ದುಡ್ಡು ತಂದು ಬೇರೆ ಅದಕ್ಕೆ ಹಾಕ್ಬೋದು, ಎಲ್ಲ ಹಾಕೋದು ಎಲ್ಲ ಹಾಕೋದು ಯಾರು ಕೇಳ್ತಾ ಇಲ್ಲ. ಬರಬೇಕಲ್ಲ ನೀವು, ಇದೆಲ್ಲ ಕೊಡಬೇಕಲ್ಲ. ಈಗ ಬಂದಾಗ ಹೇಳಿದ್ರೆ ಆಯ್ತು ಹಾಕ್ತೀನಿ. ಮೊನ್ನೆ ಸುಮ್ಮನೆ 10 ಲಕ್ಷ ಹೇಳಿದ್ರು ಹಾಕ್ತೀನಿ ನಾವು, 20 ಲಕ್ಷ ಹಾಕ್ತೀನಿ. ಕನ್ಲಿ ಸ್ಕೂಲಲ್ಲಿ ಕೆಲಸನೇ ಇಲ್ಲ ಅಂತೇಳಿ ವಾಪಸ್ ತಗೊಂಡು ಬೇರೆಯವ್ರಿಗೆಲ್ಲ ಹಾಕ್ತೀನಿ. ಅಲ್ಲ, ನಿನ್ನೆ ಹಾಕ್ತು. ನಮ್ಗೆ ಯಾವ ಸ್ಕೂಲ್ಗೆ ಹಾಕ್ಬೇಕು ಅಂತ ಗೊತ್ತಿಲ್ಲ, ಸುಮ್ಮನೆ ಹಾಕ್ತೇವೆ. ಆಯ್ತು ಹಾಕ್ಕೊಡ್ತೀನಿ. ಆಯ್ತು ನೋಡಿದ್ ನಾನು.